ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದ ಆರಾಧ್ಯ ದೈವ ಶ್ರೀ ಪರಮ ಪೂಜ್ಯ ಮಾನಶಪ್ಪ ಮುತ್ಯಾರವರ ಪುಣ್ಯ ಆರಾಧನೆ ಪ್ರಯುಕ್ತವಾಗಿ ಬಾರ್ ಎತ್ತುವ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ರಾಯಚೂರು, ಕಲಬುರಗಿ, ಯಾದಗಿರಿ ಜಿಲ್ಲೆಯ ಅನೇಕ ಸ್ಪರ್ಧಿಗಳು ಭಾಗವಹಿಸಿ ಮೂಲಕ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವರು ಗೋವಿಂದರಾಜ್ ಮುತ್ಯ, ಆಧುನಿಕ ಜೀವನ ಶೈಲಿಯಿಂದಾಗಿ ಗ್ರಾಮೀಣ ಭಾಗದ ಕ್ರೀಡೆಗಳು ನಶಿಸಿ ಹೋಗುತ್ತಿವೆ. ಗ್ರಾಮೀಣ ಕ್ರೀಡೆಗಳಾದ ಕುಸ್ತಿ, ಉಸುಕಿನ ಚೀಲ ಎತ್ತುವುದು, ಕಲ್ಲು ಎತ್ತುವುದು, ಚಕ್ಕಡಿ ಎತ್ತುವುದು ಸ್ಪರ್ಧೆ ಸೇರಿದಂತೆ ಇನ್ನಿತರ ಗ್ರಾಮೀಣ ಕ್ರೀಡೆಗಳು ಅಳಿವಿನಂಚಿನಲ್ಲಿವೆ. ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡಿದಾಗ ಮಾತ್ರ ಗ್ರಾಮೀಣ ಕಲಾವಿದರು ಮುಖ್ಯವಾಹಿನಿಗೆ ಬರಲು ಸಾಧ್ಯ ಎಂದು ತಿಳಿಸಿದರು. ಸಾವಿರದ ನೂರ ಐದು ಕೆಜಿ ತೂಕದ ಕಲ್ಲನ್ನು ಎತ್ತುವ ಮೂಲಕ ಚಂದ್ರಲಿಂಗ ನಾಯಕ ಬೆಳ್ಳಿ ಖಡ್ಗ ತಮ್ಮದಾಗಿಸಿಕೊಂಡಿದ್ದಾರೆ. ಆನಂದ ಬಾಗೂರು ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಇನ್ನು ನೂರ ತೊಂಬತ್ತೈದು ಕೆಜಿ ತೂಕದ ಉಸುಕಿನ ಚೀಲ ಎತ್ತುವ ಮೂಲಕ ಮರಿಯಪ್ಪ ಶಾರದಳ್ಳಿ ಹನ್ನೊಂದು ತೊಲಿ ಬೆಳ್ಳಿ ಖಡ್ಗ ತಮ್ಮದಾಗಿಸಿಕೊಂಡಿದ್ದಾರೆ.
ಚಂದ್ರಲಿಂಗ ಅಂತ.
ಹೌದ್ರಿ. ಇಲ್ಲಿ ಏನು ಸ್ಪರ್ಧೆ ಐತ್ರಿ ಇವತ್ತು?
ಕಲ್ಲೆತ್ತು ಕೈ ಕಲ್ಲೆತ್ತು ಸ ಕಾರ್ಯಕ್ರಮ ಇಟ್ಟಿದ್ದಾರೆ.
ಹಾಂ ರೀ.
ಇಲ್ಲಿ ಕರೆಸಿದ್ರ ಬಂದಿದ್ದೀವಿ ರೀ.
ಹಾಂ ರೀ. ಎಷ್ಟು ಎತ್ತೀರಿ ಇವತ್ತು?
ಕ್ವಿಂಟಲ್ ಐತಿವಿ ರೀ.
ಅಂದ್ರೆ ನೂರು ಕೆ ಜಿ ರೀ.
ಒಂದು ಕೆ ಜಿ ಎರಡು ಕೆ ಜಿ ಇತ್ತು ರೀ ಅದು.
ಹಾಂ ಹಾಂ.
ಇಲ್ಲಿ ಎಲ್ಲ ಸುಮಾರು ಈ ಕಡೆ ಎಲ್ಲ ಅಕ್ಕಪಕ್ಕ ಎಲ್ಲ ಹಳ್ಳಿಗಳೊಳಗೆ ಐತಿವಿ ರೀ.
ಹಾಂ ರೀ. ಇವತ್ತು ಹಾಂ ರೀ.
ದೇವ್ ರಾಯಚೂರು ಆ ಕಡೆ ಆಂಧ್ರ ತೆಲಂಗಾಣ ಆ ಕಡೆ ಎಲ್ಲ ತಿರುಗಾಡಿವಿ.
ಹಾಂ ರೀ. ಹಾಂ ರೀ.
ಈ ಭಾಗದಾಗ ಇಲ್ಲಿನ ಕರೆಸ್ತಾರ, ಅದಕ್ಕಾಗಿ ಇವತ್ತು ಹೇಳಿದ್ದಾರೆ ಬಂದಿವಿ.
ಹಾಂ ರೀ. ಕಂಬ ಭಾಗವಹಿಸಿ.
ಏನ್ರಿ ತುಂಬ ಖುಷಿ ಆಯ್ತು ರೀ.
ಹಾಂ ರೀ.
ಇಂಥವೆಲ್ಲ ಕ್ರೀಡಾಪಟುಗಳು ಇಟ್ರ ಇಂದ ಈಗಿನ ಯುವಕರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು.
ಹಾಂ ರೀ.
ಎಲ್ಲ ದುರ್ಚಟಕ್ಕೆ ಬಿದ್ದಾರ, ಇಂಥವೆಲ್ಲ ಇಟ್ರೆ ಸ್ವಲ್ಪ
ಹಾಂ ರೀ. ಹ್ಞೂ ದುರ್ಚಟ ಕಡಿಮೆ ಆಗ್ಬೋದು.
ಹ್ಞೂ ಕಮ್ಮಿ ಆಗ್ತಾವಂತ ಒಂದು ಉದಾಹರಣೆ.
ಹ್ಞೂ ಹ್ಞೂ ಪ್ರೋತ್ಸಾಹ ಸಿಗ್ಬೇಕು.
ಪ್ರೋತ್ಸಾಹ ಕೊಡ್ಬೇಕು.
ಹಾಂ, ನಿಮ್ಮ ಹೆಸರು ರೀ?
ಹಾಂ, ನಮ್ಮ ಹೆಸರು ಚಂದ್ರಲಿಂಗ ಅಂತ, ಹತ್ತಿಕುಣಿ.
ಊರು ರೀ? ಹಾಂ, ಸರಿ.